ನಮ್ಮ ನಾಡಿನ ಹೆಮ್ಮೆಯ pan India star, mass cult monster rocking star Yash ಬರ್ತ್ಡೇಗೆ ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು ಫ್ಯಾನ್ಸ್ ಕೌಂಟ್ ಡೌನ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಬಾಸ್ ಬರ್ತಡೇ ಯಾವಾಗ ಬರುತ್ತಪ್ಪ ಅಂತ ಜಾತಕ ಪಕ್ಷಿ ಥರ ಕಾಯ್ಕೊಂಡಿದ್ದಾರೆ. ಅದರಲ್ಲೂ ರಾಕಿಂಗ್ ಸ್ಟಾರ್ kgf 2 ನಂತರ ಸಖತ್ ಕುತೂಹಲ ಹುಟ್ಟಿರೋ toxic ಚಿತ್ರದ ಬಗ್ಗೆ ಪೋಸ್ಟರ್ ಬಿಟ್ಟರೆ ಮತ್ತೇನನ್ನೂ ಚಿತ್ರತಂಡ ಇದುವರೆಗೂ ರಿವೀಲ್ ಮಾಡಿಲ್ಲ. ಇದರ ಜೊತೆಗೆ ಇಂಡಿಯನ್ ಮೆಗಾ ಸಿನಿಮಾ ರಾಮಾಯಣದಲ್ಲಿ ರಾವಣನ ಪಾತ್ರ ಮಾಡ್ತಿರೋ yash ಈ ಸಿನಿಮಾಗಾಗಿ ಬರೋಬ್ಬರಿ 200 ಕೋಟಿ ಸಂಭಾವನೆಯನ್ನ ಪಡಿತಿದ್ದಾರೆಂಬ ಟಾಕ್ಸ್ ಜೋರಾಗೇ ಇದೆ. ಸೊ ಇದರ ಮಧ್ಯೆ ಏನೆಲ್ಲ ಮಾಡ್ತಿದ್ದಾರೆ, ಮತ್ಯಾವುದಾದ್ರೂ ಮೆಗಾ ಚಿತ್ರಕ್ಕೆ ರಾಕಿ ಭಾಯ್ ಸೈನ್ ಮಾಡಿದ್ದಾರಾ? ಹೀಗೆ ಅಭಿಮಾನಿಗಳ ಸಾಕಷ್ಟು ಕುತೂಹಲ ಪ್ರಶ್ನೆಗಳಿಗೆ yash birthday ದಿನ ಉತ್ತರಿಸಬಹುದು ಅಂತ ಕಾಯ್ತಿದ್ದಾರೆ. ಪತ್ರ ಬರೆದ yash ಫ್ಯಾನ್ಸ್ ಪ್ರಶ್ನೆಗೆ ಕೊಟ್ರ ಉತ್ತರ. ನ್ಯೂ ಇಯರ್ ವಿಶ್ ಜೊತೆ ಸ್ಯಾಡ್ ನ್ಯೂಸ್ ಕೊಟ್ಟ ಅಣ್ತಮ್ಮ yash. 38ನೇ ವರ್ಷದ ಹುಟ್ಟುಹಬ್ಬ ಹತ್ತಿರವಾಗ್ತಿದ್ದಂತೆ ಇತ್ತ ರಾಕಿಂಗ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಡಿಪಿ ರಿಲೀಸ್ ಮಾಡಿ ಹಬ್ಬ ಮಾಡ್ತಿದ್ದಾರೆ. ಈ ನಡುವೆ ರಾಕಿ ಭಾಯ್ ಪತ್ರ ಬರೆದು ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದಾರೆ. ಹುಟ್ಟುಹಬ್ಬದ ದಿನ ನಾನೂ ಊರಿನಲ್ಲಿರಲ್ಲ, ಆದಷ್ಟು ಬೇಗ ನಿಮ್ಮನ್ನ ಭೇಟಿಯಾಗುತ್ತೇನೆ ಎಂದು ತಿಳಿಸಿದ್ದಾರೆ. ಸದ್ಯ ಆ ಪತ್ರ ವೈರಲ್ ಆಗ್ತಿದ್ದು, ಇದರಲ್ಲಿರೋ ಒಂದು ಚಿತ್ರ ಸದ್ಯ ಎಲ್ಲರಲ್ಲೂ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದೆ. ಏನಿದು ಲೋಗೋ, ಏನಿದ್ರ ಅರ್ಥ ಅಂತ ಕೆಲವರು ತಲೆ ಕೆಡಿಸಿಕೊಂಡಿದ್ದಾರೆ. ಇದಕ್ಕೆ ಏನೋ ಅರ್ಥ ಇದ್ದೇ ಇರುತ್ತೆ, ಸುಮ್ಸುಮ್ನೆ ನಮ್ಮ ಅಣ್ತಮ್ಮ ಈ ತರ ತಲೆಗುಳ ಬಿಡೋದಿಲ್ಲ ಅಂತಿದ್ದಾರೆ. ಗಂಡ ಭೇರುಂಡ ಸಿಂಬಲ್ ದೊಡ್ಡದಾಗಿ ಕಾಣಿಸ್ತಿದ್ದು ಒಂದು ಆಂಗಲ್ನಲ್ಲಿ 38 ಎನ್ನುವಂತಿದೆ. ತ್ರಿಶೂಲದ ರೀತಿಯೂ ಮತ್ತೊಂದು ಕಡೆ ಕಾಣಿಸುತ್ತೆ. ಇದು toxic ಚಿತ್ರಕ್ಕೆ ಸಂಬಂಧಪಟ್ಟಿದ್ದಾಗಿದೆ ಅಂತಾರೆ ಕೆಲವರು. ಕೆವಿಎನ್ ಪ್ರೊಡಕ್ಷನ್ ಬ್ಯಾನರ್ ಲೋಗೋದಲ್ಲಿ ಪಕ್ಷಿ ರೆಕ್ಕೆಗಳ ಚಿತ್ರ ಇದೆ. ಇನ್ನು ಮಾನ್ಸ್ಟಾರ್ ಮೈಂಡ್ ಲೋಗೋದಲ್ಲಿ ಎಮ್ಮೆಯ ತಲೆಬುರುಡೆ ಆಕಾರದ ಚಿತ್ರ ಇದೆ. ಹಾಗಾಗಿ ಇದೆರಡರನ್ನೂ ಸೇರಿಸಿ ಹೊಸದಾಗಿ ಗಂಡ ಭೇರುಂಡ ಪಕ್ಷಿ ಚಿತ್ರದ ಲೋಗೋ ಮಾಡಿದ್ದಾರೆ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಇನ್ನು yash ಈ ಸಲ 38ನೇ ವರ್ಷಕ್ಕೆ ಕಾಲಿಡ್ತಿದ್ದು 38 ಸಂಖ್ಯೆ ಕಾಣೋ ತರ ಡಿಸೈನ್ ಮಾಡಿದ್ದಾರೆ ಅನ್ನೋದು ಮತ್ತೆಲ್ಲವರ ಅಭಿಪ್ರಾಯ. ಹಾಗೆ ಗಂಡ ಭೇರುಂಡ ಪಕ್ಷಿಯ ಕಾಲಡಿಯಲ್ಲಿ ಡ್ರ್ಯಾಗನ್ ಚಿತ್ರ ಕೂಡ ಇದೆ. ಈ ಹಿಂದೆ yash ಕೈಯಲ್ಲಿದ್ದ ಟ್ಯಾಟೂ ವೈರಲ್ ಆಗ್ತಿತ್ತು, ಅದರಲ್ಲೂ ಕೂಡ ಡ್ರ್ಯಾಗನ್ ಚಿತ್ರ ಕಂಡಿತ್ತು. ಅದಕ್ಕೂ toxic ಚಿತ್ರದ ಕಥೆಗೆ ಲಿಂಕ್ ಇದೆ ಅಂತ ಅಭಿಮಾನಿಗಳು ಕಮೆಂಟ್ ಮಾಡಿದ್ರು. ಸದ್ಯ yash ಬೇರೆದೇ ಪಾತ್ರದಲ್ಲಿರೋ ಮ್ಯಾಟರ್ಗಿಂತ ಈ ಸಿಂಬಲ್ ಸಿಕ್ಕಾಪಟ್ಟೆ ಕುತೂಹಲ ಹುಟ್ಟಿಸಿದೆ, ಇದೆಲ್ಲವನ್ನ ನೆನಪಿಸುತ್ತಿದೆ. ಹಾಗಾಗಿ ಇದು toxic ಸಿನಿಮಾಗೆ ಸಂಬಂಧಿಸಿದ ಲೋಗೋ ಎಂದು ಕೆಲವರು ಕಾಮೆಂಟ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಕಳೆದ ವರ್ಷ yash ಹುಟ್ಟುಹಬ್ಬದ ವೇಳೆ ಬ್ಯಾನರ್ ಕಟ್ಟಲು ಹೋಗಿ ಮೂವರು ಅಭಿಮಾನಿಗಳು ಮೃತಪಟ್ಟಿದ್ರು. ಹಾಗಾಗಿಯೂ yash ಈ ಸಲ ಬರ್ತ್ಡೇಗೆ ಬ್ರೇಕ್ ಹಾಕಿದ್ದು ಕಟ್ಟುನಿಟ್ಟಾಗಿ ಪತ್ರದಲ್ಲಿ ಮೆನ್ಷನ್ ಮಾಡಿ ತನ್ನ ಫ್ಯಾನ್ಸ್ಗೆ ಸಲಹೆ ಕೊಟ್ಟಿದ್ದಾರೆ ಅನ್ನೋದು ಕೆಲವರ ಲೆಕ್ಕಾಚಾರ. ಎನಿವೇ, ರಾಕಿ ಭಾಯ್ ಏನೇ ಡಿಸಿಷನ್ ತಗೊಂಡ್ರೂ ಅದರಿಂದ ಒಂದು ದೊಡ್ಡ ರೀಸನ್ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್.